ಆರಣೀಯ ಇಸ್ಲಾಮಿ ಸಹೋದರ ಸಹೋದರಿಯರು ಅಲ್ಲಾಹನನ್ನು ಅತಿ ಹೆಚ್ಚು ಪ್ರೀತಿಸಿ ಬದುಕಿನ ಎಲ್ಲಾ ಕ್ಷೇತ್ರಗಳಲ್ಲೂನಾದೇಶಗಳನ್ನು ಬಹಳ ನಿಷ್ಠೆಯಿಂದ ಪಾಲಿಸಿ ಅಲ್ಲಾಹನ ಭಯದೊಂದಿಗೆ ಬದುಕಬೇಕೆಂದು ನನ್ನೊಂದಿಗೂ ನಿಮ್ಮೊಂದಿಗೂ ನೆನಪಿಸುತ್ತಿದ್ದೇನೆ ವಸೀಯತ್ ಮಾಡುತ್ತಿದ್ದೇನೆ ಅಲ್ಲಾಹು ಸ್ಮಶಾನ ಹವತ ಅವನ ಮಾರ್ಗದಲ್ಲಿ ಬದುಕಲು ಅವನ ಮಾರ್ಗದಲ್ಲಿ ಕರ್ಮ ನಿರತರಾಗಿದ್ದುಕೊಂಡೇ ಬಹಳ ಸಂತೃಪ್ತಿಯಿಂದ ಮರಣ ಹೊಂದಲು ನಮಗೂ ನಮ್ಮ ಕುಟುಂಬಕ್ಕೂ ತೌಫೀಕ್ ನೀಡಲಿ ಅಲ್ಲಾಹು ತೃಪ್ತನಾಗುವ ಅಲ್ಲಾಹು ಇಷ್ಟಪಡುವ ಅಲ್ಲಾಹು ಪ್ರೀತಿಸುವ ಅಲ್ಲಾಹನ ಸಜ್ಜನ ದಾಸರಲ್ಲಿ ಅಲ್ಲಾಹು ಸುಮಹಾನ ಹೂವ ತಯಾಲ ನಮ್ಮೆಲ್ಲರನ್ನೂ ನಮ್ಮ ಕುಟುಂಬವನ್ನು ಸೇರಿಸಲಿ ಆ ಸಹೋದರ ಸಹೋದರಿಯರೇ ರಬಿಯುಲ್ಲವಲ್ ತಿಂಗಳಿದು ಜಗತ್ತಿನುದ್ದಕ್ಕೂ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸುಲ್ಲಾಹು ಅಲಿಹಿವಸಲ್ಲ ಮರ ಸ್ಮರಣೆ ಅಲ್ಲಾಹನ ಪ್ರವಾದಿಯ ಬಗ್ಗೆ ಚರ್ಚೆಗಳು അതി അതിഹച്ഛു മുഹമ്മദ് മുസ്തഫ സല്ലു വലഹി വസം ജഗത്ത ഇസ്ലാമന കലസിക്കൊടുത്തു അല്ലാഹന ജഗത്തിനല്ലി അസാമാന്യവാദ അസാമണയെന്ന് തന്നെ അദ്ഭുതകള മൂലക അല്ല ബദലായി അല്ലാഹന പ്രവധി ജഗത്തുക ഇസ്ലാമന കലസിക്കൊടുത്ത ಅಲ್ಲಾಹನ ಪ್ರವಾದಿ ಜಗತ್ತಿನಲ್ಲಿ ಅದ್ಭುತವಾದ ಬದಲಾವಣೆಯನ್ನು ತಂದದ್ದು ಅಸಾಮಾನ್ಯವಾದ ಬದಲಾವಣೆ ತನ್ನ ನಿಷ್ಕಳಂಕವಾದ ಬದುಕು ತನ್ನ ಸ್ವಚ್ಛವಾದ ಬದುಕು ಮತ್ತು ತನ್ನ ಸ್ಪಷ್ಟವಾದಂತಹ ಸಂದೇಶಗಳು ಕೊಲ್ಲ ಅಮ್ಲಿ ಕುಲಕ್ಕೊಂ ಕೊಲ್ಲ ಕುಲ್ ಲ ಅಕೂಲಕ್ಕೊಂ ಇಂದಿ ಹಜಾ ಇನ್ ಉಲ್ಲ ಒಲ ಗೈಬಾ വല അക്കുലക്കും ഇനി മലക് നന്ന ബളി അല്ലാഹന ഖജാനെ നാനും നിന്നി വല അഹലുൽ ഗൈബ നാനും ഗൈബ് ബല്ലവനു അല്ല പരോക്ഷ ജ്ഞാന ഇരുവനു അല്ല വല അക്കുലക്കും ഇനി മലക് നാ മലക്ക് നു ദര എന്ത നു നിന്നി നന്ന ബന് ಇನ್ ಬೇವು ಇಲ್ಲ ಮಾ ಇಲಯ್ಯ ನಾನು ನನಗೆ ಬಂದಿರುವ ದೈವಿಕ ಜ್ಞಾನದವನ್ನ ಅನುಸರಿಸ್ತಾ ಇದ್ದೇನೆ ವಹಿಯ ಶಿಕ್ಷಣದಿಂದ ನಿಮ್ಮೊಂದಿಗೆ ನಾನು ಮಾತಾಡ್ತಾ ಇದ್ದೆ ನನಗೆ ವಹಿ ಇದೆ ನನಗೆ ಸ್ಪಷ್ಟವಾದಂತಹ ಅರಿವಿದೆ ಅದು ವಹಿನಿಂದ ಸಿಕ್ಕಿದಂತಹ ಅರಿವು ಬದುಕು ಏನು ಬದುಕಿನ ವಾಸ್ತವಿಕತೆಗಳೇನು ವೈಯುಕ್ತಿಕ ಸಾಮಾಜಿಕ ಆರ್ಥಿಕ ಕೃಷಿ ಸಾಹಿತ್ಯ ಸೈನ್ಸ್ ಟೆಕ್ನಾಲಜಿ ಇದೆಲ್ಲ ಉದ್ಗಳ ಬಗ್ಗೆ ಇದೆಲ್ಲದರ ವಾಸ್ತವಿಕತೆಗಳೇನು ಎಂಬುದರ ಬಗ್ಗೆ ನನಗೆ ಅರಿವಿದೆ ಆ ಅರಿವು ಇನ್ ಅತ್ತಬಿಯು ಯೂಹ ಇಲಯ್ಯ ಅದು ವಹೀನ ಅರಿವದು ವಹೀನ ಅರಿವದು ಆದ್ದರಿಂದ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ವಸಲ್ಲಂ ಜನರಿಗೆ ಜಗತ್ತಿಗೆ ಇಸ್ಲಾಂ ಅನ್ನು ಪರಿಚಯಿಸುವುದು ಇಸ್ಲಾಂ ಅನ್ನು ಕಲಿಸಿಕೊಡುವುದು ಒಂದು ತನ್ನ ನಿಷ್ಕಳಂಕವಾದ ಬದುಕು ಕಳಂಕಗಳಿಲ್ಲದ ತನ್ನ ಸ್ವಚ್ಛವಾದ ಬದುಕಿನ ಮೂಲಕ ಎರಡು ತನ್ನ ಬಳಿಯಲ್ಲಿರುವ ಸ್ಪಷ್ಟವಾದ ಅರಿವು ಜಗತ್ತಿನಲ್ಲಿ ಧಾರಾಳ ದಾರ್ಶನಿಕರಿದ್ದಾರೆ ಧಾರಾಳ ಸುಧಾರಕರಿದ್ದಾರೆ ಅರಿಸಟಿಲ್ ಶೇಕ್ಸ್ಪಿಯರ್ ನೆಪೋಲಿಯನ್ ಅಲೆಕ್ಸಾಂಡರ್ ಕಾರ್ಲ್ ಮಾರ್ಕ್ಸ್ ಹೀಗೆ ಧಾರಾಳ ಧಾರಾಳ ನೀವು ಈ ಯಾರೊಂದಿಗೂ ಅಲ್ಲಾಹನ ಪ್ರವಾದಿಯನ್ನು ಹೋಲಿಕೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಯಾಕೆಂದ್ರೆ ಅವರೆಲ್ಲರೂ ವ್ಯಕ್ತಿಗಳು ಅವರೆಲ್ಲರೂ ಮಾತಾಡಿದ್ದು ಅವರ ಅಭಿಪ್ರಾಯಗಳು ಆದರೆ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಂ ಮಾತಾಡುವುದು ವಹೀನ ಮೂಲಕ ಅಲ್ಲಾಹನ ಪ್ರವಾದಿಯ ಅರಿವು ವಹೀನ ಅರಿವು ಆದ್ದರಿಂದಲೇ ಜಗತ್ತಿನಲ್ಲಿ ಯಾವ ದಾರ್ಶನಿಕರೊಂದಿಗೂ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಮರನ್ನು ನಿಮಗೆ ಹೋಲಿಕೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಾಹನ ಪ್ರವಾದಿ ಮಾತಾಡುತ್ತಾ ಇರುವುದು ವಹೀನ ಶಿಕ್ಷಣದಲ್ಲಿ ಅಲ್ಲಾಹನ ಪ್ರವಾದಿಗೆ ಸ್ಪಷ್ಟವಾದ ಅರಿವಿದೆ ಅದು ವಹೀನಿಂದ ಸಿಕ್ಕಿದ ಅರಿವು ಆ ಅರಿವಿನ ಮೂಲಕ ನಾನು ನಿಮಗೆ ಅಲ್ಲಾಹನ ಸಂದೇಶವನ್ನು ಕೊಡುತ್ತಾ ಇದೆ ಮೊಹಮ್ಮದ್ ಮುಸ್ತಫಾ ಸೊಲ್ಲಾಹು ಅಲಿ ವಸಲ್ಲಂ ಈ ಜಗತ್ತಿನಲ್ಲಿ ಸಾಧಿಸಿರುವ ಅತ್ಯಂತ ದೊಡ್ಡ ಸಾಧನೆ ಯಾವುದು ಅಂತ ಕೇಳಿದ್ರೆ ಅಲ್ಲಾಹನ ಪ್ರವಾದಿ ಈ ಜಗತ್ತನ್ನು ಬಿಟ್ಟು ಹೋಗಿ ಸಾವಿರದ ನಾಲ್ಕು ನೂರು ವರ್ಷಗಳು ಕಳೆದು ಹೋಯಿತು ಇಂದಿಗೂ ಮೊಹಮ್ಮದ್ ಮುಸ್ತಫಾ ಸೊಲ್ಲಾಹು ಅಲಿ ವಸಲ್ಲಂ ಆರಾಧಿಸಲ್ಪಡುವ ಪೂಜಿಸಲ್ಪಡುವ ದೇವರಾಗಲಿಲ್ಲ ಅಲ್ಲಾಹನ ಪ್ರವಾದಿ ಇಂದಿಗೂ ಕೂಡ ಮನುಷ್ಯರಾಗಿಯೇ ಉಳಿದಿದ್ದಾರೆಂಬುದು ಅಲ್ಲಾಹನ ಪ್ರವಾದಿಯ ಅತ್ಯಂತ ದೊಡ್ಡ ಸಾಧನೆ ಜಗತ್ತಿನಲ್ಲಿ ಎಲ್ಲಾ ಮಹಾಪುರುಷರುಗಳು ದೇವರುಗಳಾಗಿದ್ದಾರೆ ಎಲ್ಲಾ ಮಹಾಪುರುಷರುಗಳು ಪೂಜಿಸಲ್ಪಡುವ ಆರಾಧಿಸಲ್ಪಡುವ ದೇವರುಗಳು ಯಾರು ಕೂಡ ಮನುಷ್ಯರಾಗಿ ಯಾವ ಮಹಾಪುರುಷನು ಉಳಿಯಲಿಲ್ಲ ಅವರನ್ನು ಮನುಷ್ಯನ ಬದುಕಿನಿಂದ ಬೇರ್ಪಡಿಸಿ ಎಲ್ಲಾ ಮಹಾನ್ ವ್ಯಕ್ತಿಗಳನ್ನು ಎಲ್ಲಾ ದಾರ್ಶನಿಕರನ್ನು ದೇವತ್ವದ ಪದವಿಗೆ ಏರಿಸಲಾಗಿದೆ ಅವರೆಲ್ಲರೂ ಜಗತ್ತಿನಲ್ಲಿ ಪೂಜಿಸಲ್ಪಡುವ ದೇವರುಗಳು ಆರಾಧಿಸಲ್ಪಡುವ ದೇವರುಗಳು ಆದರೆ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲಿ ವಸಲ್ಲಮರನ್ನು ನೂರ ಇಪ್ಪತ್ತು ಕೋಟಿ ಮುಸ್ಲಿಮರು ಅವರ ಜೀವಕ್ಕಿಂತ ಹೆಚ್ಚು ಪ್ರೀತಿಸ್ತಾರೆ ಆದರೆ ಜಗತ್ತಿನಲ್ಲಿ ಒಬ್ಬನೇ ಒಬ್ಬ ಮುಸ್ಲಿಂ ಪ್ರವಾದಿ ಮೊಹಮ್ಮದರನ್ನು ಆರಾಧಿಸುವುದಿಲ್ಲ ಪೂಜಿಸುವುದಿಲ್ಲ ಅಲ್ಲಾಹನ ಪ್ರವಾದಿ ಇವತ್ತಿಗೂ ದೇವರಾಗಲಿಲ್ಲ ಅಲ್ಲಾಹನ ಪ್ರವಾದಿ ಇವತ್ತಿಗೂ ಮನುಷ್ಯರಾಗಿದ್ದಾರೆ ಅಲ್ಲಾಹನ ಪ್ರವಾದಿಯ ಅತಿ ದೊಡ್ಡ ಸಾಧನೆ ಅದು ಯಾಕೆಂದರೆ ಸೃಷ್ಟಿಕರ್ತ ಯಾರು ಸೃಷ್ಟಿಗಳು ಯಾರು ಎಂಬುದರ ಬಗ್ಗೆ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಂ ಕಲಿಸಿಕೊಟ್ಟಿರುವ ಸ್ಪಷ್ಟವಾದ ಪ್ರಬಲವಾದ ಅರಿವಿನ ಪರಿಣಾಮ ಅದು ಇವತ್ತಿಗೂ ಮೊಹಮ್ಮದ್ ಮುಸ್ತಫಾರನ್ನು ಜಗತ್ತಿನಲ್ಲಿ ಯಾರು ಪೂಜಿಸುವುದಿಲ್ಲ ಅಲ್ಲಾಹನ ಪ್ರವಾದಿಯನ್ನು ಜಗತ್ತಿನಲ್ಲಿ ಯಾರು ಆರಾಧಿಸುವುದಿಲ್ಲ ಅಲ್ಲಾಹನ ಪ್ರವಾದಿ ಕಲಿಸಿಕೊಟ್ಟಿರುವ ಶಿಕ್ಷಣದ ಅರಿವಿನ ಬಹಳ ಪ್ರಬಲವಾದ ಅರಿವಿನ ಪರಿಣಾಮ ಅದೇ ರೀತಿ ಇವತ್ತಿಗೂ ಜಗತ್ತಿನಲ್ಲಿ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಮರ ಅನುಸರಣೆ ಎಷ್ಟು ಪ್ರಾಮಾಣಿಕವಾಗಿ ಎಷ್ಟು ನಿಷ್ಠೆಯಿಂದ ಹದಿನಾಲ್ಕು ಶತಮಾನಗಳ ಆಚೆ ಬದುಕಿದ್ದ ಆ ಪ್ರವಾದಿಯನ್ನು ಎಷ್ಟು ಪ್ರಾಮಾಣಿಕವಾಗಿ ಜನರು ಅನುಸರಿಸ್ತಾ ಇದ್ದಾರೆ ಪವಿತ್ರ ಕುರ್ಆನ್ನ ಪ್ರಪ್ರಥಮ ಇಂಗ್ಲಿಷ್ ಟ್ರಾನ್ಸ್ಲೇಟರ್ ಮೊಹಮ್ಮದ್ ಮಡ್ಯೂಕ್ ವಿಲಿಯಂ ಪಿಕ್ತಲ್ ಪ್ರಪ್ರಥಮವಾಗಿ ಇಂಗ್ಲಿಷಿಗೆ ಪವಿತ್ರ ಕುರ್ಆನನ್ನು ಅನ್ನು ತರ್ಜುಮ ಮಾಡಿದ ಮೇಧಾವಿಯವರು ಮೊಹಮ್ಮದ್ ಮರ್ಮ ಡ್ಯೂಕ್ ವಿಲಿಯಂ ಟಿಕ್ತಲ್ ಒಬ್ಬ ಕ್ರೈಸ್ತ ಧರ್ಮಾನಿಯ ಒಬ್ಬ ಬ್ರಿಟಿಷ್ ಆಫೀಸರ್ ಮಿಡ್ಲ್ ಈಸ್ಟ್ ಅಲ್ಲಿ ತನ್ನ ಡ್ಯೂಟಿ ಮಾಡುವ ಸಂದರ್ಭ ಒಂದು ದಿವಸ ತನ್ನ ಮನೆಯಲ್ಲಿ ಹೀಗೆ ವಿಶ್ರಾಂತಿಯಲ್ಲಿರುವಾಗ ತನ್ನ ಮನೆಯ ಎದುರ್ನ ಮನೆಯಲ್ಲಿ ಒಂದು ಆಕಸ್ಮಿಕವಾದ ಒಂದು ಘಟನೆ ನಡೆಯುತ್ತೆ ಮನೆಯ ಯಜಮಾನ ಒಬ್ಬ ದೃಢಕಾಯನಾದ ಯುವಕನನ್ನು ಅವ್ಯಾಚ್ಯವಾಗಿ ನಿಂದಿಸ್ತಾ ಇದ್ದಾರೆ ಥಳಿಸ್ತಾ ಇದ್ದಾರೆ ಬಹಳ ಕೆಟ್ಟ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ ಒಬ್ಬ ವಯಸ್ಸಾದ ಒಬ್ಬ ಮನುಷ್ಯ ಆದರೆ ಈ ದೃಢಕಾಯನಾದ ಯುವಕ ಮೌನವಾಗಿ ಸಹಿಸ್ತಾ ಇದ್ದಾರೆ ಏನು ಮಾತಾಡ್ತಾ ಇಲ್ಲ ಪ್ರತೀಕಾರ ಸಿಗ್ತಾ ಇಲ್ಲ ಬಹಳ ಮೌನವಾಗಿ ಇದನ್ನೆಲ್ಲ ಆ ಯುವಕ ಸಹಿಸಿಕೊಂಡಿದ್ದಾರೆ ಹಾಗೆ ಇದೆಲ್ಲ ಮುಗ್ದ ಮೇಲೆ ಈ ಮನುಷ್ಯನಿಗೆ ಆಶ್ಚರ್ಯ ಆ ಯುವಕನನ್ನು ಭೇಟಿಯಾದರು ಯುವಕನೊಂದಿಗೆ ಕೇಳಿದ್ರು ಅಲ್ಲ ಸಹೋದರ ನಿನ್ನನ್ನು ಈ ರೀತಿ ಅವಮಾನಿಸುವಾಗ ನಿಂದಿಸುವಾಗ ಥಳಿಸುವಾಗ ಯಾಕೆ ನೀನು ಅವರ ಮೇಲೆ ಕೈ ಮಾಡಲಿಲ್ಲ ಆ ಯುವಕ ಕೊಟ್ಟ ಒಂದು ಉತ್ತರ ಇದೆ ಆ ಯುವಕ ಹೇಳಿದ್ರು ನಾನು ಇವರಿಂದ ಸಾಲ ಮಾಡಿದ್ದೆ ಸಾಲ ಪಡ್ಕೊಂಡಿದ್ದೆ ಸಾಲ ನೀವು ಸಾಲ ಪಡ್ಕೊಂಡ್ರೆ ಅದನ್ನು ಸಮಯಕ್ಕೆ ಸರಿಯಾಗಿ ತೀರಿಸಬೇಕೆಂಬುದು ನನ್ನ ಪ್ರವಾದಿ ನನಗೆ ಕಲಿಸಿಕೊಟ್ಟಿರುವ ಪಾಠ ನಾನು ಸಮಯದ ಒಳಗೆ ಈ ವ್ಯಕ್ತಿ ಕೊಟ್ಟ ಸಾಲವನ್ನು ನಾನು ತೀರಿಸಲಿಲ್ಲ ಒಂದು ತಪ್ಪು ನಾನು ಮಾಡಿದ್ದೆ ನನ್ನ ಪ್ರವಾದಿಯ ಶಿಕ್ಷಣಕ್ಕೆ ವಿರುದ್ಧ ಎರಡನೆಯದಾಗಿ ವಯಸ್ಸಾದ ಈ ಮನುಷ್ಯನ ಮೇಲೆ ನಾನು ಕೈ ಮಾಡಿದರೆ ಅದು ಕೂಡ ತಪ್ಪು ಎಂದು ನನ್ನ ಪ್ರವಾದಿ ಕಲಿಸಿಕೊಟ್ಟಿದ್ದಾರೆ ಆದ್ದರಿಂದ ಎರಡು ಅಪರಾಧಗಳನ್ನು ನಾನು ಮಾಡಬೇಕಾಗ್ತದೆ ಮರ್ಮಡ್ಯೂಕ್ ವಿಲಿಯಂ ಪಿಕ್ತಲ್ ಆಶ್ಚರ್ಯ ಚಕಿತರಾದರು ಹದಿನಾಲ್ಕು ಶತಮಾನಗಳ ಆಚೆ ಬದುಕಿದ್ದ ಪ್ರವಾದಿ ಮೊಹಮ್ಮದರ ಆ ಮಾರ್ಗದರ್ಶನವನ್ನು ಇವತ್ತಿಗೂ ನಿಷ್ಠೆಯಿಂದ ಒಬ್ಬ ಯುವಕ ಪಾಲಿಸುವುದೆಂದರೆ ಹದಿನಾಲ್ಕು ಶತಮಾನಗಳ ಆಚೆ ಮೊಹಮ್ಮದ್ ಮುಸ್ತಫಾ ಕಲಿಸಿದ್ದಾರೆಂಬ ಕಾರಣಕ್ಕೆ ಇವತ್ತಿಗೂ ಆ ನಿಷ್ಠೆ ಆ ಪ್ರಾಮಾಣಿಕತೆಯೊಂದಿಗೆ ಆ ವ್ಯಕ್ತಿಯನ್ನು ಅನುಸರಿಸಲಿಕ್ಕೆ ಇರುವ ಪ್ರೇರಣೆಗಳೇನು ಮರ್ಮ್ಯೂಕ್ ವಿಲಿಯಂ ಪಿಕ್ತಲ್ ಮೊಹಮ್ಮದ್ ಸಲ್ಲಾಹು ಅಲಿ ವಸಲ್ಲಮರನ್ನು ಅಧ್ಯಯನ ನಡೆಸ್ತಾರೆ ಹಾಗೆ ಆ ಅಧ್ಯಯನ ಅವರನ್ನು ಇಸ್ಲಾಮಿಗೆ ತಲುಪಿಸ್ತದೆ ಅವರನ್ನು ಇಸ್ಲಾಮಿಗೆ ತಲುಪಿಸಿತು ಎಂದು ಮಾತ್ರ ಅಲ್ಲ ಅವರು ಕುರ್ಆನ್ ಅನ್ನು ಟ್ರಾನ್ಸ್ಲೇಷನ್ ಮಾಡುವ ಕುರ್ಆನ್ ಅನ್ನು ಇಂಗ್ಲಿಷಿಗೆ ತರ್ಜುಮಗೊಳಿಸುವಷ್ಟು ಇಸ್ಲಾಮಿನ ವಿದ್ವಾಂಸರಾಗ್ತಾರೆ ಮೊಹಮ್ಮದ್ ವಿಲಿಯಂ ಟಿಕ್ತಾರೆ ಮಾರುಕಟ್ಟಿನಲ್ಲಿ ಅವರ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಕುರಾನ್ ಸಿಗ್ತದೆ ಸಹೋದರ ಸಹೋದರಿಯರೇ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ವಸಲ್ಲಂ ಜಗತ್ತಿನಲ್ಲಿ ಸಾಧಿಸಿರುವಂತಹ ಅದ್ಭುತ ಆದ್ದರಿಂದ ಮೊಹಮ್ಮದ್ ಮುಸ್ತಫಾರನ್ನು ಕಲಿಯುವುದು ಅಲ್ಲಾಹನ ಪ್ರವಾದಿಯನ್ನು ತಿಳಿಯುವುದು ಒಬ್ಬ ಸತ್ಯವಿಶ್ವಾಸಿಯ ಅತ್ಯಂತ ದೊಡ್ಡ ಜವಾಬ್ದಾರಿ ನಿಮ್ಮ ಬದುಕಿನ ಬಹಳ ದೊಡ್ಡ ಜವಾಬ್ದಾರಿ ನೀವು ಮೊಹಮ್ಮದ್ ಮುಸ್ತಫಾರನ್ನು ತಿಳಿಬೇಕು ಮೊಹಮ್ಮದ್ ಮುಸ್ತಫಾರ್ ಅನ್ನು ನೀವು ತಿಳಿಬೇಕು ರಿಸಾಲತ್ ಎಂಬುದು ನಮ್ಮ ವಿಶ್ವಾಸದ ಭಾಗ ಅಸ್ಪದು ಅಲ್ಲ ಇಲಾಹ ಇಲ್ಲಲ್ಲ ಎಂಬ ಶಹಾದತ್ತಿನಿಂದ ನೀವು ವಿಶ್ವಾಸಿಗಳಾಗುವುದಿಲ್ಲ ಅಸ್ಫದು ಅನ್ನ ಮೊಹಮ್ಮದ ರಸೂಲುಲ್ಲ ಎಂಬ ಕಲಿಮತ್ತು ಜೋಡಿಸುವಾಗ ಮಾತ್ರ ನೀವು ವಿಶ್ವಾಸಿಗಳಾಗು ಆದ್ದರಿಂದ ರಿಸಾಲತ್ ನಿಮ್ಮ ಈ ಭಾಗ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಮರ ಬಗ್ಗೆ ಇಸ್ಲಾಮಿನ ವಿದ್ವಾಂಸರು ಕಲಿಸಿಕೊಟ್ಟದ್ದು ಇಹಲೋಕ ಮತ್ತು ಪರಲೋಕದ ಅರಿವುಗಳ ಪೈಕಿ ಅತ್ಯಂತ ಶ್ರೇಷ್ಠವಾದ ಅರಿವು ಒಹಮ್ಮದ್ ಮುಸ್ತಫಾರ ಬಗ್ಗೆ ಇರುವ ಅರಿವಾಗಿದೆ ಇಹಲೋಕ ಮತ್ತು ಪರಲೋಕದ ಅರಿವುಗಳ ಪೈಕಿ ನಿಮಗಿರಬೇಕಾದ ಅತ್ಯಂತ ಶ್ರೇಷ್ಠವಾದ ಅರಿವು ಮಹಮ್ಮದ್ ಮುಸ್ತಫಾರ ಬಗ್ಗೆ ಇರುವ ಅರಿವು ಇಸ್ಲಾಮಿನ ವಿದ್ವಾಂಸರು ಕಲಿಸಿಕೊಟ್ಟ ಪಾಠ ಅಲ್ಲಾಹನ ಪ್ರವಾದಿಯನ್ನು ತಿಳಿಯುವುದು ಅಲ್ಲಾಹನ ಪ್ರವಾದಿಯನ್ನು ಕಲಿಯುವುದು ಅಲ್ಲಾಹನ ಪ್ರವಾದಿಯ ಪರಿಚಯ ಒಬ್ಬ ಸಾಮಾನ್ಯ ಸುಧಾರಕ ಅಲ್ಲ ಮಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿಹಿವಸಲ್ಲ ಜಗತ್ತನ್ನೇ ಬದಲಾಯಿಸುವ ಬದುಕು ಸಾಗಿಸಿದ ಮಹಾನ್ ಪ್ರವಾದಿ ಮಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಂ ಅವರ ಬದುಕು ಬಹಳ ದೊಡ್ಡ ಅದ್ಭುತ ದರಾಳ ಮೋಜಿಜತ್ತುಗಳಿವೆ ಅಲ್ಲಾಹನ ಪ್ರವಾದಿಗೆ ಧಾರಾಳ ಮೋಜಿಸತ್ತುಗಳಿವೆ ಪವಿತ್ರ ಕುರ್ಆನ್ ಅಲ್ಲಾಹನ ಪ್ರವಾದಿಯ ಮೋಜಿಸತ್ತುಗಳ ಪೈಕಿ ಅತಿ ದೊಡ್ಡ ಮೋಜಿಸತ್ ಆದರೆ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲಿ ವಸಲ್ಲಂ ಜಗತ್ತಿಗೆ ಇಸ್ಲಾಂ ಅನ್ನು ಕಲಿಸಿಕೊಡುವುದು ಜನರನ್ನು ಬದಲಾಯಿಸುವುದು ಅದ್ಭುತಗಳ ಮೂಲಕ ಅಲ್ಲ ತನ್ನ ಸ್ವಚ್ಛವಾದ ಬದುಕು ನಿಷ್ಕಳಂಕವಾದ ಬದುಕು ತನ್ನ ನಿಷ್ಕಳಂಕವಾದ ಬದುಕೆ ಅವರ ಸಂದೇಶವಾಗಿ ಮೈ ಲೈಫ್ ಈಸ್ ಮೈ ಮೆಸೇಜ್ ಮಹಮ್ಮದ್ ಮುಸ್ತಫಾ ಸೊಲ್ಲಾಹು ಅಲಿ ವಸಲ್ಲಮರ ಬದುಕೆ ಅವರ ಸಂದೇಶ ಆ ಬದುಕು ಬಹಳ ಅದ್ಭುತವಾದ ಬದುಕು ಬಹಳ ಅದ್ಭುತವಾದ ಬದುಕು ಅರವತ್ತ ಮೂರು ವರ್ಷಗಳವರೆಗೆಲ್ಲ ಪ್ರವಾದಿ ಬದುಕಿದ್ದು ಅರವತ್ತ ಮೂರು ವರ್ಷಗಳ ಪೈಕಿ ತನ್ನ ಮಾತಿನಿಂದ ತನ್ನ ವರ್ತನೆಯಿಂದ ಈ ಜಗತ್ತಿನಲ್ಲಿ ಅವರು ಯಾರನ್ನು ನೋಯಿಸಿದವರಲ್ಲ ಅವರಿಗೆ ಪತ್ನಿಯಂದಿರಿದ್ದಾರೆ ಅವರಿಗೆ ಸೇವಕರಿದ್ದಾರೆ ಅವರಿಗೆ ಜೊತೆಗಾರಿದ್ದಾರೆ ಸಹಾಬಿಗಳಿದ್ದಾರೆ ಶಿಷ್ಯಂದಿರಿದ್ದಾರೆ ಅವರ ಪೈಕಿ ಯಾರು ಕೂಡ ನನ್ನ ಬಗ್ಗೆ ಮೊಹಮ್ಮದ್ ಮುಸ್ತಫಾ ಹೀಗೆ ಮಾತಾಡಿದರಲ್ಲ ಅಥವಾ ನನ್ನೊಂದಿಗೆ ಹೀಗೆ ವರ್ತಿಸಿದರಲ್ಲ ಎಂದು ಒಂದು ಸಣ್ಣ ಬೇಜಾರು ಕೂಡ ಬರಲಿಕ್ಕೆ ಸಾಧ್ಯ ಇಲ್ಲದ ರೀತಿಯಲ್ಲಿ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಂ ಬದುಕಿದ್ರು ಶತ್ರುಗಳನ್ನು ಕೂಡ ನೋಯಿಸಿದವರ ಅಲ್ಲಲ್ಲಾಹನ ಪ್ರವಾದಿ ಆದ್ದರಿಂದಲೇ ಜಗತ್ತಿನಲ್ಲಿ ಮೊಹಮ್ಮದ್ ಮುಸ್ತಫಾರ ಬಗ್ಗೆ ಅವತ್ತಿನ ಶತ್ರುಗಳು ಕುರೈಶರು ವಿರೋಧಿಗಳು ಅವರ ಅಲ್ಲಾಹನ ಪ್ರವಾದಿಯನ್ನು ಕವಿ ಅಂತ ಹೇಳಿದ್ರು ಅಲ್ಲಾಹನ ಪ್ರವಾದಿಯ ಮೇಲೆ ಬೇರೆ ಬೇರೆ ಆರೋಪವನ್ನು ಹೊರಿಸಿದ್ದಾರೆ ಅವರು ಜಾದುಗಾರ ಅಂತ ಹೇಳಿದ್ರು ಮಾಟಗಾರ ಅಂತ ಹೇಳಿದ್ರು ಆದರೆ ಒಬ್ಬನೇ ಒಬ್ಬ ಶತ್ರು ಅಲ್ಲಾಹನ ಪ್ರವಾದಿಯ ಚಾರಿತ್ರ್ಯವನ್ನು ಪ್ರಶ್ನಿಸಿರ್ಲಿಲ್ಲ ಅಲ್ಲಾಹನ ಪ್ರವಾದಿಯ ಸತ್ಯಸಂಧತೆಯ ಬಗ್ಗೆ ಅಲ್ಲಾಹನ ಪ್ರವಾದಿಯ ಪರಿಶುದ್ಧವಾದ ಬದುಕಿನ ಬಗ್ಗೆ ಅಲ್ಲಾಹನ ಪ್ರವಾದಿಯ ಪ್ರಾಮಾಣಿಕತೆಯ ಬಗ್ಗೆ ಅವತ್ತಿನ ಶತ್ರುಗಳಿಗೆ ಒಂದೇ ಒಂದು ಆರೋಪ ಇರಲಿಲ್ಲ ಅಬೂಜಲ್ ಅಭಿಪ್ರಾಯ ಮೊಹಮ್ಮದ್ ಮುಸ್ತಫಾರ ಬಗ್ಗೆ ಇನ್ನ ಲಿಬುಕ ಎಂಬುದಾಗಿ ಮಹಮ್ಮದ್ ನೀನೊಬ್ಬ ಸುಳ್ಳುಗಾರ ಅಂತ ನನಗೆ ಖಂಡಿತ ಅಭಿಪ್ರಾಯ ನ ಮಹಮ್ಮದ್ ನೀನೊಬ್ಬ ಸುಳ್ಳುಗಾರ ನೀನೊಬ್ಬ ಅಪ್ರಾಮಾಣಿಕ ಆಷಾಢ ಭೂತಿ ತನ ಇದೆ ನಿನ್ನ ಬದುಕಿನಲ್ಲಿ ವಿರೋಧಾಭಾಸಗಳಿವೆ ಹೇಳುವುದೊಂದು ಮಾಡುವುದೊಂದು ರೀತಿ ನಾವು ಖಂಡಿತ ನಂಬುವುದಿಲ್ಲ ಆ ಅಭಿಪ್ರಾಯವೇ ಇಲ್ಲ ನಮಗೆ ಒಲಾಕಿನ್ನು ಕದ್ದಿ ಜಿಗುತ್ತ ಬಿಹಿ ನಾವು ನಿನ್ನನ್ನು ಸುಳ್ಳಾಗಿಸುವುದಲ್ಲ ನೀನು ಕಲಿಸಿಕೊಡುತ್ತಿರುವ ಈ ಧರ್ಮ ಈ ಸಿದ್ಧಾಂತ ಈ ಆದರ್ಶ ನಾವು ಇದನ್ನು ವಿರೋಧಿಸ್ತಾ ಇರು ಅಲ್ಲದೆ ಮೊಹಮ್ಮದ್ ನಿಮ್ಮನ್ನು ನಿನ್ನನ್ನು ನಾವು ವಿರೋಧಿಸುವುದಿಲ್ಲ ಅಲ್ಲಾಹನ ಪ್ರವಾದಿಯನ್ನವರು ಯಾವುದೆಲ್ಲ ರೀತಿಯಲ್ಲಿ ವಿರೋಧಿಸುವಾಗಲೂ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ಚಾರಿತ್ರ್ಯದ ಬಗ್ಗೆ ಅವರಿಗೆ ಯಾವ ಸಂಶಯಗಳು ಇರಲಿಲ್ಲ ಅಲ್ಲಾಹನ ಪ್ರವಾದಿಯ ವ್ಯಕ್ತಿತ್ವದ ಬಗ್ಗೆ ಅವರಿಗೆ ಕಂಪ್ಲೇಂಟ್ ಇರಲಿಲ್ಲ ಅದರಿಂದಲೇ ಆದ್ದರಿಂದಲೇ ಅದ್ಭುತಗಳನ್ನು ಮಾಡಿ ತೋರಿಸಬೇಕು ಎಂದು ಕುರೈಶರು ಬಯಸಿದಾಗ ಅಲ್ಲಾಹನ ಪ್ರವಾದಿಯೊಂದಿಗೆ ನೇರವಾಗಿ ಹೇಳಿದಾಗ ಅಲ್ಲಾಹನ ಪ್ರವಾದಿಯವರೊಂದಿಗೆ ಹೇಳಿದ್ದು ಆ ಸವಾಲನ್ನು ಎದುರಿಸುವುದು ನಾನು ನಿಮ್ಮ ಜೊತೆ ಸುದೀರ್ಘ ವರ್ಷಗಳವರೆಗೆ ಬದುಕಿಲ್ಲವೇ ಅಂತ ಕೇಳುತ್ತಾರೆ ನನ್ನ ಬಾಲ್ಯ ನನ್ನ ಯೌವನ ನನ್ನ ಮದುವೆ ನನ್ನ ಬಿಸ್ನೆಸ್ ಇದೆಲ್ಲವನ್ನು ನೀವು ನೋಡಿದ್ದೀರಲ್ಲ ಇದೆಲ್ಲವನ್ನು ನೀವು ನೋಡಿದ್ದೀರಲ್ಲ ನಿಮಗೇನಾದರೂ ಆರೋಪಗಳಿವೆಯೇ ನನ್ನ ಬದುಕಿನ ಬಗ್ಗೆ ನಾನೊಬ್ಬ ಸತ್ಯಸಂಧ ಅಲ್ಲ ನಾನೊಬ್ಬ ಸುಳ್ಳುಗಾರ ಎಂದು ನಿಮಗೆ ಅಭಿಪ್ರಾಯ ಇದೆ ತನ್ನ ಬದುಕನ್ನೇ ತನ್ನ ಆದರ್ಶಕ್ಕೆ ಸಾಕ್ಷಿಯನ್ನಾಗಿ ಸಮರ್ಪಿಸು ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿಹಿ ವಸಲ್ಲಮರ ಬದುಕು ಬಹಳ ಅದ್ಭುತವಾದ ಬದುಕು ಸಹೋದರ ಬದುಕನ್ನು ನೀವು ತಿಳಿಬೇಕು ಆ ಬದುಕಿನ ಬಗ್ಗೆ ಕನಿಷ್ಠ ಜ್ಞಾನ ಸಾಕಾಗುವುದಿಲ್ಲ ಆ ಬದುಕಿನ ಬಗ್ಗೆ ಬಹಳ ಒಳ್ಳೆಯ ಅರಿವಿರಬೇಕು ಯಾಕೆ ಆ ಬದುಕಿನ ಬಗ್ಗೆ ಒಳ್ಳೆಯ ಅರಿವಿರಬೇಕಂದರೆ ಒಂದನೆಯದಾಗಿ ಅಲ್ಲಾಹನ ಪ್ರವಾದಿಯನ್ನು ನೀವು ಇತ್ತಿಬಾ ಮಾಡಬೇಕಾದರೆ ಅಲ್ಲಾಹನ ಪ್ರವಾದಿಯನ್ನು ನೀವು ಅನುಸರಿಸಬೇಕಾದರೆ ನಿಮಗಲ್ಲಾಹನ ಪ್ರವಾದಿ ಯಾರು ಅಂತ ಗೊತ್ತಿರಬೇಕು ಅಲ್ಲಾಹನ ಪ್ರವಾದಿಯ ಬದುಕು ಏನು ಅಂತ ನಿಮಗೆ ಗೊತ್ತಿರಬೇಕು ಅದೇ ರೀತಿ ಬಹಳ ಪ್ರಮುಖವಾಗಿ ನಿಮಗೆ ಕುರ್ಆನ್ ಅರ್ಥ ಆಗಬೇಕಾದರೆ ಕುರ್ಆನ್ ಏನು ಎಂದು ನೀವು ಅರ್ಥ ಮಾಡಬೇಕಾದರೆ ಅದಕ್ಕಿರುವ ಒಂದೇ ಒಂದು ದಾರಿ ಮಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲಿವಸ್ಸಲ್ಲಮ್ಮರ ಬದುಕನ್ನು ನೀವು ತಿಳಿಯು ಅಲ್ಲಾಹನ ಪ್ರವಾದಿಯ ಬದುಕನ್ನು ತಿಳಿಯದೆ ಅಲ್ಲಾಹನ ಪ್ರವಾದಿಯನ್ನು ಅರಿಯದೆ ನಿಮಗೆ ಕುರ್ಆನ್ ಏನು ಎಂದು ತಿಳಿಯಲು ಸಾಧ್ಯವೇ ಇಲ್ಲ ಅಲ್ಲಾಹನ ಪ್ರವಾದಿಯ ಬದುಕು ಏನು ಎಂದು ತಿಳಿಯದೆ ನಿಮಗೆ ಇಸ್ಲಾಂ ಅನ್ನು ಅರ್ಥ ಮಾಡ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ವಕ್ಕಾನ ಕುರ್ಆನ್ ಎಂ ಶಿ ಅಲೆಲ್ ಅರುಲ್ ಅಲ್ಲಾಹನ ಪ್ರವಾದಿ ಜಗತ್ತಿನಲ್ಲಿ ನಡೆದಾಡುವ ಕುರ್ಆನ್ ಆಗಿದ್ದರು ಅಂತ ಅಲ್ಲಾಹನ ಪ್ರವಾದಿ ಜಗತ್ತಿನಲ್ಲಿ ನಡೆದಾಡುವ ಕುರ್ಆನ್ ಆದ್ದರಿಂದ ನಿಮಗೆ ಕುರ್ಆನ್ ಅರ್ಥ ಆಗಬೇಕಾದರೆ ನಿಮಗೆ ಇಸ್ಲಾಂ ತಿಳಿಯಬೇಕಾದರೆ ಅದಕ್ಕಿರುವ ಏಕೈಕ ದಾರಿ ನಿಮಗೆ ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಮರ ಬದುಕು ಗೊತ್ತಿರಬೇಕು ಕುರ್ಆನ್ ಮಾತ್ರ ಸಾಕು ಹದೀಸ್ ಬೇಡ ಎಂದು ಹೇಳುವ ಬಹಳ ದೊಡ್ಡ ಇಸ್ಲಾಮಿನ ವಿರುದ್ಧ ನಡೆಯುತ್ತಿರುವ ಬಹಳ ದೊಡ್ಡ ಒಂದು ಷಡ್ಯಂತ್ರ ಇಸ್ಲಾಮಿನ ವಿರುದ್ಧ ನಡೆಯುತ್ತಿರುವ ಜಾಗತಿಕವಾದ ಷಡ್ಯಂತ್ರ ಬಿಲಿಯನ್ ಗಟ್ಟಲೆ ಡಾಲರ್ ಅದಕ್ಕಾಗಿ ಖರ್ಚು ಮಾಡ್ತಾ ಇದ್ದಾರೆ ಇಸ್ಲಾಮಿನ ವಿರೋಧಿಗಳು ಹದೀಸ್ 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 ನಿಷೇಧದ ಮೂಲಕ ನಡೆಯುತ್ತಿರುವುದು ಏನು ಅಂತ ಕೇಳಿದ್ರೆ ಹದೀಸ್ ನಿಷೇಧದ ಮೂಲಕ ನಡೆಯುತ್ತಿರುವುದು ಕುರ್ಆನ್ನ ನಿಷೇಧ ಯಾಕೆಂದರೆ ಹದೀಸ್ ಎಂಬುದು ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಮರ ಬದುಕ್ ಎಂಬುದು ಇಸ್ಲಾಮಿನ ಪ್ರಾಯೋಗಿಕತೆ ಇಸ್ಲಾಮಿನ ಪ್ರಾಕ್ಟಿಕಲ್ ರೂಪ ಅದಿಲ್ಲದಿದ್ರೆ ನಿಮಗೆ ಇಸ್ಲಾಂ ಅರ್ಥ ಆಗುವುದಿಲ್ಲ ಅದಿಲ್ಲದಿದ್ರೆ ನಿಮಗೆ ಕುರ್ಆನ್ ಅರ್ಥ ಆಗುವುದಿಲ್ಲ ನೀವಲ್ಲಾಹನನ್ನು ಪ್ರೀತಿಸುವುದಾದರೆ ನನ್ನನ್ನು ನೀವು ಅನುಸರಿಸಬೇಕು ನನ್ನನ್ನು ನೀವು ಅನುಸರಿಸಬೇಕು ತುತ್ತಿ ಹುತ್ತ ಕುರ್ಆನ್ ಆಯತ್ತಿದಲ್ಲ ನೀವಲ್ಲಾಹನ ಪ್ರವಾದಿಯನ್ನು ಅನುಸರಿಸಿದರೆ ನಿಮಗೆ ಸನ್ಮಾರ್ಗ ನೀವು ಹಿದಾಯತಾಯತಿನಲ್ಲಾಗುವಿರಿ ನೀವು ಸನ್ಮಾರ್ಗದಲ್ಲಾಗುವಿರಿ ತಹದಿಲಾತಿ ನೀವು ಸುರಾತಲ್ ಮುಸ್ತಕೀಮಿನ ಕಡೆಗೆ ಸನ್ಮಾರ್ಗದ ಕಡೆಗೆ ಹಿದಾಯತ್ತಿನ ಕಡೆಗೆ ಜನರನ್ನು ನೀವು ಮುನ್ನಡೆಸ್ತಾ ಇದ್ದೀರಾ ಎಂದು ಪವಿತ್ರ ಕುರ್ಹಾನ್ ಮಹಮ್ಮದ್ ಮುಸ್ತಫಾ ಸೊಲ್ಲಾಹು ಅಲಿ ವಸಲ್ಲಮರ ಬದುಕಿನ ಬಗ್ಗೆ ವಿವರಿಸು ಆದ್ದರಿಂದ ಸಹೋದರರು ನಿಮಗೆ ಕುರ್ಆನ್ ಅರ್ಥ ಆಗಬೇಕಾದರೆ ನಿಮಗೆ ಇಸ್ಲಾಂ ಅರ್ಥ ಆಗಬೇಕಾದರೆ ಅದಕ್ಕೆ ಇರುವ ಒಂದೇ ಒಂದು ದಾರಿ ನಿಮಗೆ ಮೊಹಮ್ಮದ್ ಮುಸ್ತಫಾರನ್ನು ಗೊತ್ತಿರಬೇಕು ಅಲ್ಲಾಹನ ಪ್ರವಾದಿಯ ಬದುಕು ನಿಮಗೆ ಅರ್ಥ ಆಗಬೇಕು ಅಲ್ಲಾಹನ ಪ್ರವಾದಿಯ ಬದುಕನ್ನು ನೀವು ಕಲಿಬೇಕು ಇಸ್ಲಾಮಿಯಾದ ಕಾಲದಲ್ಲಿ ಅತಿ ಹೆಚ್ಚು ಫೋಬಿಯಾದ ಬಹಳ ದೊಡ್ಡ ಲಕ್ಷಣ ಏನೆಂದರೆ ಅಲ್ಲಾಹನ ಪ್ರವಾದಿಯ ಬದುಕನ್ನು ವಿಕೃತಗೊಳಿಸು ಅಲ್ಲಾಹನ ಪ್ರವಾದಿಯ ಬದುಕನ್ನು ವಿಕೃತಗೊಳಿಸುವವರಿಗೆ ನೋಬೆಲ್ ಪ್ರೈಸ್ ಕೂಡ ಬರ್ತದೆ ಜಗತ್ತಿನಲ್ಲಿ ಅಲ್ಲಾಹನ ಪ್ರವಾದಿಯನ್ನು ವಿಮರ್ಶಿಸಿ ಪುಸ್ತಕ ಬರೆದರೆ ಅವರಿಗೆ ನೋಬೆಲ್ ಪ್ರೈಝ್ ಸಿಗುವ ಸಂದರ್ಭಗಳು ಇದೆ ಜಗತ್ತಿನಲ್ಲಿ ಬಹಳಷ್ಟು ಮಂದಿಗೆ ಸಿಕ್ಕಿದೆ ಕೂಡ ಇಸ್ಲಾಮೋ ಫೋಬಿಯಾದ ಬಹಳ ದೊಡ್ಡ ಲಕ್ಷಣ ಮಹಮ್ಮದ್ ಮುಸ್ತಫಾರ ಬದುಕನ್ನು ವಿಕೃತವಾಗಿ ಚಿತ್ರಿಸೋದು ಯುರೋಪಿನ ಜನತೆ ಅಲ್ಲಾಹನನ್ನು ಅವರು ವಿಮರ್ಶೆ ಮಾಡುವುದಿಲ್ಲ ಯಾಕೆಂದರೆ ಯುರೋಪಿಯನ್ನರಿಗೆ ದೇವನ ಮೇಲೆ ವಿಶ್ವಾಸ ಇದೆ ಯಾವುದೋ ಒಂದು ರೀತಿಯಲ್ಲಿ ವಿಶ್ವಾಸ ಇದೆ ಅವರ ಇಸ್ಲಾಂ ವಿರುದ್ಧದ ಸೆಂಟರ್ ಪಾಯಿಂಟ್ ಯಾವುದೆಂದರೆ ಮಹಮ್ಮದ್ ಮುಸ್ತಫಾರನ್ನು ವಿರೋಧಿಸುವುದು ಮೊಹಮ್ಮದ್ ಮುಸ್ತಫಾರ ಬದುಕನ್ನು ವಿಕೃತಗೊಳಿಸುವುದು ಅಲ್ಲಾಹನ ಪ್ರವಾದಿಯನ್ನು ಬದುಕನ್ನು ವಿಕೃತಗೊಳಿಸಿದ ಕಾರ್ಟೂನ್ಗಳು ಫಿಲ್ಮ್ ನೋವೆಲ್ ಸಾಹಿತ್ಯ ಬುಕ್ಸ್ ಯಾವುದೆಲ್ಲ ಬೇಕು ಜಗತ್ತಿನಲ್ಲಿ ಇಸ್ಲಾಮಿನ ವಿರೋಧಿಗಳು ಟಾರ್ಗೆಟ್ ಮಾಡುತ್ತಾ ಇರುವುದು ಮೊಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಮರ ಬದುಕನ್ನು ಇಸ್ಲಾಮ ಫೋಬಿಯಾದ ಸೆಂಟರ್ ಪಾಯಿಂಟ್ ಮೊಹಮ್ಮದ್ ಮುಸ್ತಫಾ ಬದುಕನ್ನು ವಿಕೃತಗೊಳಿಸುವುದು ಈ ಸವಾಲನ್ನು ನೀವು ಎದುರಿಸಬೇಕಾದರೆ ನಿಮಗಲ್ಲಾಹನ ಪ್ರವಾದಿ ಯಾರು ಅಂತ ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕು ಅಲ್ಲಾಹನ ಪ್ರವಾದಿಯ ಬದುಕು ಮತ್ತು ಸಂದೇಶಗಳ ಬಗ್ಗೆ ನಿಮಗೆ ಸಮಗ್ರವಾದ ತಿಳುವಳಿಕೆ ಇರಬೇಕು ಒಬ್ಬ ವಿಶ್ವಾಸಿಯ ಬಹಳ ದೊಡ್ಡ ಜವಾಬ್ದಾರಿ ಅದು ಒಬ್ಬ ವಿಶ್ವಾಸಿಯ ಅತ್ಯಂತ ದೊಡ್ಡ ಹೊಣೆಗಾರಿಕೆ ಅದು ಮಹಮ್ಮದ್ ಮುಸ್ತಫಾರನ್ನು ನೀವು ತಿಳಿಯು ಅಲ್ಲಾಹನ ಪ್ರವಾದಿಯನ್ನು ಎತ್ತಿ ಮಾಡ್ಲಿಕ್ಕೆ ಮಾಡಲಿಕ್ಕೆ ಕುರ್ಆನ್ ಅರ್ಥ ಮಾಡಲಿಕ್ಕೆ ಇಸ್ಲಾಂ ಅರ್ಥ ಮಾಡಲಿಕ್ಕೆ ಇರುವ ಒಂದೇ ಒಂದು ದಾರಿ ಅದು ಎರಡನೆಯದಾಗಿ ಮಹಮ್ಮದ್ ಮುಸ್ತಫಾರನ್ನು ಪರಿಚಯಿಸಲಿಕ್ಕೂ ನಿಮಗೆ ಆ ಅರಿವು ಅಗತ್ಯ ಅಲ್ಲಾಹನ ಪ್ರವಾದಿಯನ್ನು ಪರಿಚಯಿಸಬೇಕಾದ ಬಹಳ ದೊಡ್ಡ ಜವಾಬ್ದಾರಿಯು ನಿಮ್ಮ ಮೇಲಿದೆ ಅಲ್ಲಾಹನ ಪ್ರವಾದಿ ಯಾರು ಅವರ ಸಂದೇಶಗಳೇನು ಜಗತ್ತಿಗೆ ಕೊಟ್ಟಿರುವ ಮಾರ್ಗದರ್ಶನಗಳೇನು ಇವತ್ತಿಗೂ ಜಗತ್ತು ಬಹಳ ಕೃತಜ್ಞತೆಯೊಂದಿಗೆ ಸ್ಮರಿಸುವ ಮಹಾನ್ ಪ್ರವಾದಿ ಮಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಂ ಆಧುನಿಕ ಜಗತ್ತಿಗೆ ಆ ಪ್ರವಾದಿಯ ಬೆಳಕು ಖಂಡಿತ ಅಗತ್ಯ ಇದೆ ಅಂಧಕಾರದ ಜಗತ್ತಿನಲ್ಲಿ ಅಧರ್ಮದ ಅನ್ಯಾಯದ ಜನಾಂಗೀಯತೆಯ ಜಗತ್ತಿನಲ್ಲಿ ಈ ಜಗತ್ತಿಗೆ ಬೆಳಕನ್ನು ತೋರಿಸುವ ಯಾವುದಾದರೂ ಒಂದು ವಿಚಾರ ಇದ್ದರೆ ಅದು ಮಹಮ್ಮದ್ ಮುಸ್ತಫಾ ಸಲ್ಲಾಹು ಅಲಿ ವಸಲ್ಲಮರ ಸಂದೇಶಗಳು ಮಾತ್ರ ಅಲ್ಲಾಹನ ಪ್ರವಾದಿಯ ಆ ಬೆಳಕು ಇವತ್ತು ಜಗತ್ತಿಗೆ ಅದರಿಂದ ಸಹೋದರ ಸಹೋದರಿಯರೇ ಆ ಪ್ರವಾದಿಯನ್ನು ಸಮಾಜಕ್ಕೆ ಒಳ್ಳೆಯ ರೀತಿಯಲ್ಲಿ ಪರಿಚಯಿಸುವ ಕೆಲಸಗಳನ್ನು ಕೂಡ ನಾವು ಬಹಳ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅದು ಮಾಡಬೇಕಾದರೆ ನಿಮಗೆ ಪ್ರವಾದಿ ಯಾರು ಅಂತ ಗೊತ್ತಿರಬೇಕು ಅದರಿಂದ ಸಹೋದರ ಸಹೋದರಿಯರೇ ಅಲ್ಲಾಹನ ಪ್ರವಾದಿಯನ್ನು ಕಲಿಯುವುದಕ್ಕಾಗಿ ನಾವು ಸಮಯ ಮೀಸಲಿಡ್ಬೇಕು ಅಲ್ಲಾಹನ ಪ್ರವಾದಿಯ ಬಗ್ಗೆ ಇವತ್ತು ಧಾರಾಳ ಪುಸ್ತಕಗಳಿವೆ ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಸಾಹಿತ್ಯಗಳಿರುವುದು ಮೊಹಮ್ಮದ್ ಮುಸ್ತಫಾರ ಬಗ್ಗೆ ಅದೆಲ್ಲವೂ ಫೇವರ್ ಆಗಿ ಅಂತಲ್ಲ ಕೆಲವರು ವಿರೋಧಿಸಿ ಒಟ್ಟಿನಲ್ಲಿ ಜಗತ್ತಿನಲ್ಲಿ ಅತಿ ಹೆಚ್ಚು ಪುಸ್ತಕಗಳಿರುವುದು ಮೊಹಮ್ಮದ್ ಮುಸ್ತಫಾರ ಬಗ್ಗೆ ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಹೆಸರು ಇರುವುದು ಮೊಹಮ್ಮದ್ ಎಂಬ ಹೆಸರು ಮೊಹಮ್ಮದ್ ಎಂಬ ಹೆಸರು ಜಗತ್ತಿನಲ್ಲಿ ಅತಿ ಹೆಚ್ಚು ನಂಬರ್ ಒನ್ ಸ್ಥಾನದಲ್ಲಿರುವ ಹೆಸರು ಮೊಹಮ್ಮದ್ ಅಲ್ಲಾಹನ ಬಹಳ ದೊಡ್ಡ ಅನುಗ್ರಹ ಅದು ಅಲ್ಲಾಹನ ಕರುಣೆ ಅದು ಅದರಿಂದ ಸಹೋದರರೇ ನಮಗೆ ನಮ್ಮ ಭಾಷೆಗಳಲ್ಲಿ ಧಾರಾಳ ಸಾಹಿತ್ಯಗಳಿವೆ ಧಾರಾಳ ಪುಸ್ತಕಗಳಿವೆ ರಬಿ ಲವಲ್ನ ಈ ಸಂದರ್ಭದಲ್ಲಿ ನೀವು ಮೆರವಣಿಗೆ ಮಾಡುವುದರಿಂದ ಅಥವಾ ಅರಬ್ಬಿಯಲ್ಲಿ ಏನೋ ಸಾಂಗ್ಸ್ ಹೇಳುವುದರಿಂದ ಅಲ್ಲಾಹನ ಪ್ರವಾದಿ ಏನು ಅಂತ ಈ ಸಮಾಜಕ್ಕೆ ಖಂಡಿತ ಅರ್ಥ ಆಗುವುದಿಲ್ಲ ನೀವು ಮೆರವಣಿಗೆ ಮಾಡುವುದರಿಂದ ಅಲ್ಲಾಹನ ಪ್ರವಾದಿಯ ಪರಿಚಯ ಆಗ್ತದೆ ಸಮಾಜಕ್ಕೆ ಅಥವಾ ನೀವು ಅರಬ್ಬಿಯಲ್ಲಿ ಏನೋ ಗಾನ ಹೇಳುವುದರಿಂದ ಸ್ತುತಿಗೀತೆ ಹೇಳುವುದರಿಂದ ಸಮಾಜಕ್ಕೆ ಏನರ್ಥ ಆಗ್ತದೆ ಮೊಹಮ್ಮದ್ ಮುಸ್ತಫಾ ಬಗ್ಗೆ ಅಲ್ಲಾಹನ ಪ್ರವಾದಿಯನ್ನು ಸಮಾಜಕ್ಕೆ ತಿಳಿಸುವ ಕೆಲಸ ಆಗಬೇಕು ಅಲ್ಲಾಹನ ಪ್ರವಾದಿಯನ್ನು ಸಮಾಜಕ್ಕೆ ಪರಿಚಯಿಸುವ ಕೆಲಸ ಆಗಬೇಕು ಅದಕ್ಕಾಗಿ ಅಲ್ಲಾಹನ ಪ್ರವಾದಿಯನ್ನು ಹೆಚ್ಚು ಹೆಚ್ಚು ಕಲಿಯಬೇಕು ಅಂತ ನಾವು ನಿರ್ಮಾನಿಸಬೇಕು ರಬಿಲ್ ಔವಲ್ನಾ ಈ ಸಂದರ್ಭದಲ್ಲಿ ಸಹೋದರ ಸಹೋದರಿಯರೇ ಅಲ್ಲಾಹನ ಪ್ರವಾದಿ ಎಂದು ಕಲಿಯಲು ಅಲ್ಲಾಹನ ಪ್ರವಾದಿ ಎಂದು ತಿಳಿಯಲು ನಾವು ಗರಿಷ್ಠ ಪ್ರಯತ್ನಿಸಬೇಕು ಅಲ್ಲಾಹು ಸುಭಾನಹು ವತಾಲಾ ನಮಗೆಲ್ಲರಿಗೂ ಸೌಭಾಗ್ಯವನ್ನು ದಯಪಾಲಿಸಲಿ ವಮಾ ಅಲೇನಾ ইলಲ್ ಬಲಾಗ ಯಾಯಯুহಲ್ಲದೀನ ಆಮನತುಕ್ ಅಲ್ಲಾಹ ವಖೂಲು ಕೌಲನ್ ಸಾದೀದ ಇಸ್ಲಿಹ್ ಲಕು ಮಯಮಾಲಕುಂ ವಯಘಫಿರ್ ಲಕುಂ ಝುನುಬಕುಂ ومن يطع الله ورسوله فقد فاز فوزا عظيما